ಆರೋಗ್ಯ ಇಲಾಖೆ ಹಟ್ಟಿ ಚಿನ್ನದ ಗಣಿ ಹಾಗೂ ಪೊಲೀಸ್ ಇಲಾಖೆ ಹಟ್ಟಿ ಚಿನ್ನದ ಗಣಿ ಸಂಯುಕ್ತ ಆಶ್ರಯದಲ್ಲಿ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವಂಥ ಹಿತೈಷಿಗಳು, ನಮ್ಮ ಸಂಸ್ಥೆ ಹಿತೈಷಿಗಳು, ಹಿರಿಯರು, ಹಟ್ಟಿ ಚಿನ್ನದ ಗಣಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ರವೀಂದ್ರ ಪಾಟೀಲ್ ಮಾವಿನಕಟ್ಟಿ ಸರ್ ಅವರೇ, ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವಂಥ ಯಾವಾಗಲೂ ಕ್ರಿಯಾಶೀಲರು, ವಿದ್ಯಾರ್ಥಿಗಳ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಕೊಂಡು ನಮ್ಮ ಸಂಸ್ಥೆಗೆ ಹೋದ ವರ್ಷ ಎರಡು ಸಾರಿ ಮತ್ತು ಈ ವರ್ಷ ಕೂಡ ಮೊದಲನೇ ಆದ್ಯತೆಯನ್ನು ನಮ್ಮ ಸಂಸ್ಥೆಗೆ ಕೊಟ್ಟು ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋಂಥ ಒಂದು ಕಳಕಳಿಯಿಂದ ಬಂದಂಥ ನಮ್ಮ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂಥ ಸನ್ಮಾನ್ಯ ಶ್ರೀ ವಸ್ಕೇರಿ ಸಾಹೇಬ್ರವರೇ ಹಾಗೂ ಹಟ್ಟಿ ಚಿನ್ನದ ಗಣಿಯ ವೈದ್ಯಾಧಿಕಾರಿಗಳಾಗಿರುವಂಥ ಸಾಜಿದಾ ಮೇಡಮ್ ಅವರೇ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಸೈಯದ್ ಶಂಶುದ್ದೀನ್ ಅವರೇ ಹಾಗೂ ಉಪನ್ಯಾಸಕರಾಗಿರುವಂಥ ಮೇಡಮ್ ಅವರೇ, ಎಲ್ಲ ಉಪನ್ಯಾಸಕರೇ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಈಗಾಗಲೇ ಸಮಯ ಆಗಿದೆ, ಭಾಳಷ್ಟು ಹೇಳೋದಿಲ್ಲ, ಒಂದು ಘಟನೆ ಹೇಳ್ತೀನಿ ನಿಮ್ಗೆ ಅಷ್ಟೇ. ನಮ್ಮ ವಕೀಲರು ಇಲ್ಲೇ ಇದ್ದಾರೆ, ಅವರು ನಾವು ಕ್ಲಾಸ್ಮೇಟ್, ಪ್ರೈಮರಿಯಿಂದ ಅಪ್ ಟು ಕ್ಲಾಸ್ಮೇಟ್. ನಾನು ಎಮ್ ಎ ಮಾಡುವಾಗ ನಮ್ಮ ಸ್ನೇಹಿತ ಹಟ್ಟಿ ಒಂದು ಹುಡುಗ, ಗಾಂಧಿ ಮೈದಾನ ಹುಡುಗ ಲಿಂಗಪ್ಪ ಅಂತ ತಮ್ಗೆ ಗೊತ್ತಿದೆ ಸರ್, ಅವನು ಗುಟ್ಕಾ ತಿಂತಾ ಇದ್ದ. ಗುಟ್ಕಾ ತಿನ್ಬೇಕಾದ್ರೆ ರಜನಿಕಾಂತ್ ಸ್ಟೈಲ್ ಹಿಂಗ್ ಮಾಡಿ ಹಿಂಗ್ ಮಾಡೋದು, ಅದನ್ನ ತಿಂದ್ಬಿಟ್ಟು ಹಿಂಗೆ ಹಾರ ಹಾಕೋದು. ನಮಗೆ ಅವರೆಲ್ಲ ಗುರು ಅಂತಿದ್ರು, ನನ್ನ ಹೆಸರು ಹೇಳ್ತಿದ್ದಿಲ್ಲ. ನಾನು ಬೈತಾ ಇದ್ದೆ, ಏನ್ ಲಿಂಗಪ್ಪ ಇದು ಗುಟ್ಕಾ ತಿನ್ನೋದಕ್ಕೆ ಮಿತಿ ಇದೆ, ಒಂದ್ ದಿನಕ್ಕೆ ಹತ್ತತ್ತು ಒಂದು ಸರ ಇಟ್ಕೊಂತಿದ್ದವನು ಹಿಂಗ. ನೀವ್ ಹೇಗೆ ಶಾಂಪೂದ ಒಂದ್ ಸರ ತಗೋತಿರಲ್ಲ ಹಾಗೆ ಇಟ್ಕೊಂಡು ಅದನ್ನ ಒಡೆದು ಹಿಂಗೆ ಹಾಕೊಂಡು ಹಿಂಗ್ ಮಾಡೋದು, ಎಲ್ಲಾರ ಮುಂದೆ ಹಿಂಗ್ ತೋರ್ಸೋದು, ಒಂದು ಫ್ಯಾಷನ್ ಅದು. ಅದು ತುಂಬಾ ಹೇಳ್ತಿದ್ವಿ, ನೋಡು ತಿನ್ಬಾರ್ದು, ಒಳ್ಳೇದಲ್ಲ ಒಳ್ಳೇದಲ್ಲ. ಆದ್ರೆ ಕೊನೆಗೆ ಏನಾಯ್ತು, ಊಟ ಹೋಗ್ತದ್ ಕಡಿಮೆ ಆಯ್ತು ಅವನಿಗೆ. ಎಂ ಎಸ್ ಡಬ್ಲ್ಯೂ ಮಾಡಿದ್ದ ಅವನು, ರ್ಯಾಂಕ್ ಸ್ಟೂಡೆಂಟ್ ಅವನು. ಹೇಳ್ತಾ ಇದ್ದ ಹಟ್ಟಿ ಗೌರ್ಮೆಂಟ್ಸ್ ಅಲ್ಲಿ ನಾನೇ ವೆಲ್ಫೇರ್ ಆಫೀಸರ್ ಆಗ್ತೀನಿ ಅಂತ. ಅಷ್ಟು ಕಾನ್ಫಿಡೆನ್ಸ್, ಒಳ್ಳೆ ಫ್ಲೂಯೆನ್ಸ್ ಇಂಗ್ಲೀಷ್ ಒಂದು. ನಾವು ಕೂಡ ಒಳ್ಳೆ ಟ್ಯಾಲೆಂಟ್ ಸ್ಟೂಡೆಂಟ್, ಕ್ಲಾಸ್ಮೇಟ್ ಆದ್ರೂ ನಮಗಿಂತ ಒಂದು ಹೆಜ್ಜೆ ಮುಂದೆ ಇಂಗ್ಲೀಷಲ್ಲಿ ಬಹಳ ಫ್ಲೂಯೆನ್ಸ್ ಇತ್ತು ಒಂದು. ಹಾಗಾಗಿನೇ ಯೂನಿವರ್ಸಿಟಿ ರ್ಯಾಂಕ್ ಬಂತು. ನಂತರ ಏನಾಯ್ತು, ಒಂದು ಈ ಥ್ರೋಟ್ ಎಲ್ಲ ಕ್ಯಾನ್ಸರ್, ಕಾರ್ಸಿನೋಮಾ ಅಂತ, ಆ ಥ್ರೋಟ್ ಎಲ್ಲ ಕ್ಯಾನ್ಸರ್ ಆಗಿ ಬಾಯೆಲ್ಲ ಆಗಿ ಕೊನೆಗೊಂದಿನ ಮದುವೆ ಆಯ್ತು. ಒಂದೇ ಒಂದು ಹೆಣ್ಮಗು, ಬೆಳಗಿದೆಲ್ಲ ಹುಣ್ಣಾಗಿತ್ತು. ಬೆಂಗಳೂರಿನ ಕ್ಯಾನ್ಸರ್ ಹಾಸ್ಪಿಟ್ಲ್, ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂತಿದ್ದ. ಒಂದಿನ ಬ್ರಷ್ ಮಾಡುವಾಗ ಆ ಬ್ರಷ್ ಹೊರಗಡೆ ಬಂದ್ಬಿಡ್ತು. ಇದು ಸತ್ಯ ಘಟನೆ. ಬ್ಲಡ್ ಎಲ್ಲ ನೋಡಿ ಮನೆಗೆಲ್ಲ ಇರಿಟೇಟ್ ಆಗಿ ಸೀದಾ ಮನೆಗೆ ಹೋಗಿ ಅವನು ಹ್ಯಾಂಗ್ ಮಾಡ್ಕೊಂಡ್ಬಿಟ್ಟ. ಅವನು ಹ್ಯಾಂಗ್ ಮಾಡ್ಕೊಂಡಲ್ಲ, ಮನೆಗೆ ಆಧಾರ ಹೋಗ್ಬಿಡ್ತು ಅಂತ ಅವ್ರ ಅಣ್ಣ ಹ್ಯಾಂಗ್ ಮಾಡ್ಕೊಂಡ.
ಹ್ಮ್. ಇದು ಸತ್ಯ. ಕೊನೆಗೆ ಅವ್ರ ತಂದೆ ಕೂಡ ಹೋಗ್ಬಿಟ್ರು. ಇವತ್ತು ತಾಯಿ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿದೆ. ಇದು ಸತ್ಯ, ನಮ್ಮ ಊರಲ್ಲಿ ನನ್ನ ಸ್ನೇಹಿತನ ಆಗಿರೋ ಘಟನೆ. ಅದಕ್ಕೆ ನೀವೊಬ್ರು ಏನಾದ್ರೂ ಕೆಟ್ಟ ಚಟಕ್ಕೆ ಬಲಿಯಾದ್ರೆ ನೀವು ಸಾಯೋದಲ್ಲ, ನಿಮ್ಮನ್ನೇ ನಂಬಿದಂತ ನಿಮ್ಮ ಕುಟುಂಬ ಬೀದಿಗೆ ಬರುತ್ತೆ. ಅದಕ್ಕೆ ಎಚ್ಚರವಾಗಿರಿ. ಸ್ವಾಮಿ ಜಗದಾತ್ಮಾನಂದರು ಒಂದ್ ಕಡೆ ಹೇಳ್ತಾರೆ, ನಾವು ಸರಿಯಾದ ದಾರಿಯಲ್ಲಿ ಹೋದರೂ ಸದಾ ಎಚ್ಚರವಾಗಿರಬೇಕು. ನಮ್ಮನ್ನ ಕೆಡಿಸುವಂತ ನೆಗೆಟಿವ್ ಎನರ್ಜಿ ನಮ್ಮ ಸುತ್ತ ಇರುತ್ತೆ. ಮೇಡಮ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ನಾವು ಈ ವಯಸ್ಸಿನಲ್ಲಿ ತಂದೆ ತಾಯಿ ಮಾತು ಕೇಳೋದಿಲ್ಲ, ಗುರುಗಳ ಮಾತು ಕೇಳೋದಿಲ್ಲ. ಅವ್ರ ಹಂಗೆ ಹೇಳ್ತಾರೆ ಬಿಡ್ರಿ ಸರ್ ಅಂತಾರೆ. ಆದ್ರೆ ಸ್ನೇಹಿತರು ಕರೆದ್ರೆ ಸಾಕು, ಇವತ್ತು ಶಾಲೆಗೆ ಹೋಗೋದು ಬೇಡ ಅಂದ್ರೆ ಮುಗೀತು. ಹ್ಮ್ ನಮ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತಾ, ಅಮ್ಮ ಹೊಟ್ಟೆ ನೋವು ಬಂದಿದೆ ನಾನು ಹೋಗ್ಬೇಕು ಅಂತ. ಅಂದ್ರೆ ಸ್ನೇಹಿತರ ಮಾತಿಗೆ ಅಷ್ಟು ಬೆಲೆ ಕೊಡ್ತೀವಿ ಅಂದಾಗ ಒಂದು ಆಯ್ಕೆ ಮಾಡಿ. ಅದಕ್ಕೆ ಹೇಳ್ತಾರೆ ಥಿಂಕ್ ಟ್ವೈಸ್ ಬಿಫೋರ್ ಸೆಲೆಕ್ಟ್ ಅಂತ. ಸ್ನೇಹಿತರನ್ನ ಆಯ್ಕೆ ಮಾಡುವಾಗ think ten times before select. ಒಳ್ಳೆ ಸ್ನೇಹಿತರನ್ನ ಆಯ್ಕೆ ಮಾಡಿ. ಒಳ್ಳೆ ಸ್ನೇಹಿತರಿಂದ ಒಳ್ಳೆ ಜೀವನ ಇರುತ್ತೆ, ನೀವು ಚೆನ್ನಾಗಿರ್ತೀರಿ, ನಿಮ್ಮ ಪರಿಸರ ಚೆನ್ನಾಗಿರುತ್ತೆ ಮತ್ತು ನಿಮ್ಮನ್ನ ಹೆತ್ತಂತ ತಂದೆ ತಾಯಿಗೆ ಸುಖ ಶಾಂತಿ ಕೊಡ್ತೀರಿ. ನಾವು ಮೂವತ್ತು ಜನ ಸ್ನೇಹಿತರಿದ್ದೀವಿ. ಇಲ್ಲಿ ವಕೀಲರಿದ್ದಾರೆ, ಹತ್ತು ಜನ ವಕೀಲರಾಗಿದ್ದಾರೆ. ಒಬ್ರು ಈಗಾಗಲೇ ಲೋಕಾಯುಕ್ತರಲ್ಲಿ ಸರ್ ಗೊತ್ತಿದೆ, ರವಿ ಪುರುಷೋತ್ತಮ್ ಅಂತ, ಅವರು ಕೂಡ ಇನ್ಸ್ಪೆಕ್ಟರ್ ಇದ್ದಾರೆ. ಆಮೇಲೆ ಗುಲ್ಬರ್ಗದ ಕಮಿಷನರ್ ಶಂಕರಗೌಡ ವಣಿಕ್ಯಾಳ್ ಅವರು ಕೂಡ ನನ್ನ ಕ್ಲಾಸ್ಮೇಟ್. ಮತ್ತು ಅದಕ್ಕಿಂತ ಹೆಚ್ಚಾಗಿ ಇವತ್ತು ಗುಲ್ಬರ್ಗ ಬಿ ಒ ಮಾರುತಿ ಅವರು ನಮ್ಮ ಕ್ಲಾಸ್ಮೇಟ್, ಶರಣಬಸವ ಬಿ ಒ ನಮ್ಮ ಕ್ಲಾಸ್ಮೇಟ್. ಹೀಗೆ ನೀವು ಸುತ್ತ ಹೋದ್ರೆ ಮೂವತ್ತು ಜನದಲ್ಲಿ ಒಬ್ರು ಹೈಕೋರ್ಟ್ ಲಾಯರ್ ಇದ್ದಾರೆ, ವೆಂಕೋಬ್ ಅಂತೇಳಿ, ಹೈಕೋರ್ಟ್ ಅಲ್ಲಿ ಫೇಮಸ್ ಕ್ರಿಮಿನಲ್ ಲಾಯರ್ ಆಗಿ ಕೆಲಸ ಮಾಡ್ತಾರೆ. ಹೀಗೆ ಆ ತರ ಒಳ್ಳೆ ಸ್ನೇಹಿತರಿದ್ರೆ ನಾವು ಒಳ್ಳೆ ದಾರಿಗೆ ಹೋಗ್ತೀವಿ. ಕೆಟ್ಟ ಸ್ನೇಹಿತರು ಬಂದಾಗ ನಾವು ದೂರ ಹೋಗ್ಬೇಕು. ಅವ್ರನ್ನ ನಾವು ಸರಿಪಡಿಸೋಕ್ಕಾಗಿಲ್ಲ, ಪರವಾಗಿಲ್ಲ, ನಾವಾದ್ರೂ ಸುರಕ್ಷಿತವಾಗಿರುವಂತ ಪ್ರಯತ್ನವನ್ನ ಮಾಡ್ಬೇಕು. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಜಾಗೃತರಾಗ್ರಿ. ಇವತ್ತಿನ ಕಾರ್ಯಕ್ರಮ ಉದ್ದೇಶ ಏನು ಗೊತ್ತಾ? ಒಂದು ಕುಟುಂಬಕ್ಕೆ ಆಧಾರ ಒಂದು ಯುವಕ, ಒಂದು ದೇಶಕ್ಕೆ ಆಧಾರ ಒಂದು ಯುವಕರು. ಯುವಕರು ಹಾಳಾದ್ರೆ ದೇಶ ಹಾಳಾದಾಗೆ. ಇಲ್ಲಿ ದೇಶವನ್ನ ಕಟ್ಟುವಂತವ್ರು ನೀವು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯುವಕರನ್ನ ನನಗೆ ಕೊಡಿ, ನಾ ಸ್ವತಂತ್ರವನ್ನ ಕೊಡ್ತೀನಿ ಅಂತ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿದ್ದು ನಿಮ್ಮ ಶಕ್ತಿ ಈ ದೇಶಕ್ಕೆ ಬೇಕು, ನಿಮ್ಮ ಮನೆಗೆ ಬೇಕು, ನೀವು ಆರೋಗ್ಯವಾಗಿರ್ಬೇಕು. ಈ ವಯಸ್ಸಿನಲ್ಲಿ ನೀವೇನಾದ್ರೂ ಸತ್ತು ಹೋದ್ರೆ ನಿಮ್ಮ ತಂದೆ ತಾಯಿ ಪರಿಸ್ಥಿತಿ ಏನು, ನಿಮ್ಮನ್ನೇ ನಂಬಿದಂತ ತಮ್ಮ ತಂಗಿಯ ಪರಿಸ್ಥಿತಿ ಏನು, ನಿಮ್ಮ ಕುಟುಂಬ ಬೀದಿಗೆ ಬಂದಾಗ ಪರಿಸ್ಥಿತಿ ಹೇಗಾಗುತ್ತೆ? ಒಂದು ಕ್ಷಣ ಯೋಚನೆ ಮಾಡಿ, ಒಂದು ಕ್ಷಣ ಯೋಚನೆ ಮಾಡಿ. ಅದಕ್ಕೆ ದುಷ್ಟ ಚಟಗಳಿಂದ ದೂರ ಇರ್ರಿ. ಅದು ನಿಮ್ಮನ್ನ ಹೇಗೆ ಆಕರ್ಷಣೆ ಮಾಡುತ್ತೆ ಅಂದ್ರೆ, ಮೊದಲು ಒಂದು ಬಯಕೆ ಆಗುತ್ತೆ, ಬಯಕೆಗಳು ಮುಂದೆ ಏನಾಗ್ತವೆ, ಚಟಗಳಾಗ್ತವೆ, ಚಟಗಳು ಚಟ ಕಡಿಸ್ತವೆ. ಅದಕ್ಕೆ ಬಯಕೆಗಳು ಚಟಗಳಾಗಬಾರ್ದು. ಚಟಗಳಾದ್ರೆ ಅದು ಚಟ ಕಡಿಸುತ್ತೆ. ಮೊದಲು ಹೀಗೆ ಸರ್ ಹೇಳಿದ್ರಲ್ಲ, ಅದೇನಾಗುತ್ರಿ, ಯಾವಾಗ ಒಂದ್ ತರ ತಗೊಂಡ್ರೆ ಏನಾಗುತ್ತೆ ಅಂತಾರೆ. ಆಮೇಲೆ ಅವಾಗೊಮ್ಮೆ ಇವಾಗೊಮ್ಮೆ ಆಗುತ್ತೆ. ಮೇಡಮ್ ಹೇಳಿದಾಗೆ ದುಃಖ ಆದಾಗ ಆಗುತ್ತೆ, ಸಂತೋಷ ಆದಾಗ ಆಗುತ್ತೆ, ಮುಂದೆ ಅದು ಅಡಿಕ್ಟ್ ಆದಾಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬೇಕು. ಇವತ್ತು ನಾನು ಹಟ್ಟಿಯಲ್ಲಿ ನೋಡಿದ್ದೀನಿ, ಯಾಕಂದ್ರೆ ಇಲ್ಲೇ ಹುಟ್ಟಿ ಬೆಳೆದೀವಿ, ಇಲ್ಲೇ ಹುಟ್ಟಿ ಬೆಳೆದೀವಿ. ಬೆಳಗ್ಗೆ ಆರು ಗಂಟೆಗೆ ಕೆಲವೊಬ್ರು ಚಹಾ ಕುಡಿಯಲ್ಲ, ಬೆಳಗ್ಗೆ ಆರು ಗಂಟೆಗೆನೆ ಅವರು ಮದ್ಯಪಾನಕ್ಕೆ ಅಡಾಪ್ಟ್ ಆಗ್ಯಾರ. ಅವ್ರು ಎಷ್ಟು ಅಡಿಕ್ಟ್ ಆಗ್ಯಾರ ಅಂದ್ರೆ ಅಂಗಡಿ ಅವ್ನು ತೆಗೆದಿರಲ್ಲ, ಐದು ಗಂಟೆಗೆ ಅವ್ರ ಮುಂದೆ ಅಂಗಡಿ ಮುಂದೆ ಕೂತಿರ್ತಾರೆ. ಅಂದ್ರೆ ಅವ್ರ ಕರಳಲ್ಲಿ, ನನಗನ್ಸ್ಮ ದೇಹದಲ್ಲಿ ಇಬ್ಬರು ವೈದ್ಯಾಧಿಕಾರಿಗಳಿದ್ದಾರೆ, ರಕ್ತ ಇರ್ಲಿಕ್ಕಿಲ್ಲ, ಬರೀ ಮದ್ಯನೇ ಇರ್ತದೆ, ವೈನ್ ಇರ್ತದೆ. ಅಷ್ಟು ಮಟ್ಟಿಗೆ ಅಡಿಕ್ಟ್ ಆಗ್ಯಾರ ಅವರು. ಅದರಿಂದ ಅವ್ರ ಕುಟುಂಬ ನೆಮ್ಮದಿ ಇಲ್ಲ. ನಾವು ಚಿಕ್ಕವರು ಇರುವಾಗ ನೋಡ್ತಾ ಇದ್ದೀನಿ, ಸಂಬಳ ಬಂದು ಒಂದೇ ತಿ- ದಿನದಲ್ಲಿ ಆ ಸಂಬಳನ ಖಾಲಿಯಾಗಿ ಮರುದಿವಸ ಇನ್ನೊಬ್ಬರ ಹತ್ರ ಹತ್ತು ರೂಪಾಯಿ ಕೇಳುವಂತ ನಮ್ಮ ಪಾಲಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನೀವು ನೋಡಿ, ಆ ಕುಟುಂಬದ ಪರಿಸ್ಥಿತಿ ನೋಡಿ, ಹಾಗೆ ನಿಮ್ಮ ಕುಟುಂಬ ಆಗ್ಬಾರ್ದು, ನಿಮ್ಮ ಜೀವನ ಆಗ್ಬಾರ್ದು, ನಿಮ್ಮನ್ನೇ ನಂಬಿದವರು ಬೀದಿಗೆ ಬರಬಾರ್ದು. ಅದಕ್ಕೆ ಎಚ್ಚರ ಹೊಳ್ರಿ. ಇವತ್ತಿಂದ ನೀವು ನಿಮ್ಮ ಸ್ನೇಹಿತರು ಯಾರಿದ್ದಾರೆ ತಿಳಿ ಹೇಳ್ರಿ. ತಿಳಿ ಹೇಳಕ್ಕಾಗಿಲ್ಲ ಅಂದ್ರೆ ಇದಕ್ಕೊಂದು ಕೌನ್ಸಿಲ್ ಇದೆ, ಕೌನ್ಸಿಲಿಂಗ್ ಇದೆ. ಅದು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ ನಮಗೆ. ಎಲ್ಲಿ ನಮ್ಮ ಹಟ್ಟಿ ಚಿನ್ನದ ಗಣಿಯ ಆಮ್, ಇಲ್ಲಿ ಕ್ಯಾಂಪಲ್ಲಿ ಮತ್ತು ಆ, ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೂಡ ಕೌನ್ಸಿಲಿಂಗ್ ಮಾಡೋಂಥ ವೈದ್ಯಾಧಿಕಾರಿಗಳಿದ್ದಾರೆ. ಅಂಥವ್ರನ್ನ ನಾವು ರೆಫರ್ ಮಾಡ್ತೀವಿ. ನಮಗೆ ಟ್ರೈನಿಂಗ್ನಾಗ ಕೂಡ ಹೇಳಿದ್ದಾರೆ ಸರ್ಗಳು, ನಮಗೆ ಟ್ರೈನಿಂಗ್ನಾಗ ಅಂಥವ್ರು ಯಾರಾದ್ರೂ ರೆಫರ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆ ರೆಫರ್ ಮಾಡ್ತೀವಿ, ಅವ್ರು ಕೌನ್ಸಿಲಿಂಗ್ ಮಾಡ್ತಾರೆ, ಅವ್ರನ್ನ ಬಿಡಿಸುವಂತ ಪ್ರಯತ್ನ ಮಾಡ್ತಾರೆ. ಅದನ್ನೂ ಇಲ್ಲ ಅಂದ್ರೆ ಶಿವಮೊಗ್ಗದಲ್ಲಿ ಮಾನಸ ಅಂತ ಒಂದು ಆಸ್ಪತ್ರೆ ಇದೆ. ಅಲ್ಲಿ ಇವರಿಗೋಸ್ಕರ ಒಂದು ಎರಡು ತಿಂಗಳು ಮೂರು ತಿಂಗಳ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಇರ್ತದೆ. ಅಲ್ಲಿ ಟ್ರೈನಿಂಗ್ ಕೊಟ್ಟು ಅವರೆಲ್ಲ ಬಿಡಿಸ್ತಾರೆ. ಆ ಪ್ರಯತ್ನ ಮಾಡಿ. ನೀವು ಅಂಥವ್ರು ಯಾರಿದ್ರೆ ನಮ್ಗೆ ಹೇಳಿದ್ರೆ ನನ್ನ ಸಹ ಕೈಲಾದ ಮಟ್ಟಿಗೆ ಮಾರ್ಗದರ್ಶನ ನೀಡ್ತೀನಿ. ಅಲ್ಲಿರುವಂಥ ನೆಟ್ವರ್ಕಿಗೆ ನಾವು ಸಹಕಾರ ಕೊಡ್ತೀವಿ. ಒಟ್ಟಿನಲ್ಲಿ ಆರೋಗ್ಯವಂತ ಸಮಾಜವಾಗಬೇಕು. ಎಲ್ಲಿ ಆರೋಗ್ಯ ಇರುತ್ತೆ ಅಲ್ಲಿ ನಾವು ದುಡಿತೀವಿ. ಆಗ ಆರ್ಥಿಕವಾಗಿ ಸಬಲರಾಗ್ತೀವಿ. ಆರ್ಥಿಕವಾಗಿ ನಾವು ಯಾವಾಗ ಸಬಲರಾಗ್ತೀವಿ, ಸಾಮಾಜಿಕ ಸ್ಥಾನಮಾನ ಬರುತ್ತೆ. ಆ ಸಾಮಾಜಿಕ ಸ್ಥಾನಮಾನ ಬಂದಾಗ ಮಾತ್ರ ಈ ದೇಶದಲ್ಲಿ, ಈ ಭೂಮಿಯಲ್ಲಿ ಗೌರವಾನ್ವಿತವಾಗಿ ಬಾಳೋಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ದೇಶದ ಆಸ್ತಿ, ಮನೆಯ ಆಸ್ತಿ. ನೀವೆಲ್ಲರೂ ಕೂಡ ಗೌರವಾನ್ವಿತವಾಗಿ ಬಾಳ್ಬೇಕು ಅನ್ನೋದು ಮೂಲ ಉದ್ದೇಶ ಇದೆ. ಅದಕ್ಕೆ ಇವತ್ತು ಹೇಳಿದ್ದನ್ನ ವಿಶೇಷವಾಗಿ ಹೆಣ್ಮಕ್ಳು ನೀವು ಹೆಚ್ಚು ಒಲವು ಕೊಟ್ಟು ತಗೊಳ್ಬೇಕು. ಯಾಕೆ ಗೊತ್ತಾ? ಹೆಣ್ಣೊಂದು ಕಲಿತಾರೆ, ನೀವು ಒಂದು ಒಬ್ರು ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದೆ ಏನಾಗುತ್ತೆ ಗೊತ್ತಾ? ನಿಮ್ಮ ಕುಟುಂಬವನ್ನ ಆರೋಗ್ಯವಾಗಿ ಬೆಳೆಸ್ತೀರಿ, ಸುಸಂಸ್ಕೃತವಾದ ಕುಟುಂಬವನ್ನ ಬೆಳೆಸ್ತೀರಿ. ಅದಲ್ಲದೆ ಇನ್ನೊಂದು ತಿಳ್ಕೊಳ್ಳಿ, ಯಾರು ಕೆಟ್ಟ ಚಟಕ್ಕೆ ಬಲಿ ಆಗ್ತಾರೆ, ಇಂಥ ಒಂದು ಚಟಗಳಿಗೆ ಬಲಿ ಆಗ್ತಾರೆ, ಅವ್ರಿಗೆ ಮಕ್ಕಳಾಗಲ್ಲ. ಮೋಸ್ಟ್ಲಿ ಬೇಕಾದ್ರೆ ಮೇಡಮ್ ಅವ್ರಿಗೆ ಕೇಳ್ರಿ, ಹೇಳ್ತಾರೆ. ಅವರು ಬಹಳಷ್ಟು ತಮ್ಮ ಶಕ್ತಿಯನ್ನ ಕಳ್ಕೊತಾರೆ ಆರೋಗ್ಯವಾಗಿ, ಅವ್ರಿಗೆ ಮಕ್ಕಳಾಗೋದಿಲ್ಲ. ಮುಂದೆ ಅವರು ಜೀವನ ನರಕ ಆಗುತ್ತೆ. ಒಂದು ಸಲ ನೀವು ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋಗಿ ಬರ್ರಿ. ಆ ಕ್ಯಾನ್ಸರ್ ಬಂದವ್ರ ಪರಿಸ್ಥಿತಿ ಹೇಗಿದೆ ಅಂತ ನೋಡಿದ್ರೆ, ನಾನ್ ನೋಡಿದೀನಿ, ನರಕ ಎಲ್ಲಿದೆ ಅಂದ್ರೆ ಅದು ಮೇಲೆ ಇಲ್ಲ, ಕೆಳಗೆ ಇಲ್ಲ, ಕಿದ್ವಾಯಿ ಹಾಸ್ಪಿಟ್ಲ್ನಾಗಿದೆ. ಹ್ಮ್? ಅಷ್ಟೊಂದು ಮೇಡಮ್ ಅವರಲ್ಲೆಲ್ಲ ಹೋಗಿ ಪ್ರಾಕ್ಟೀಸ್ ಮಾಡಿರ್ತಾರೆ. ನಾನ್ ನೋಡಿದೀನಿ, ಇಲ್ಲೊಂದು ಪೈಪ್ ಹಾಕಿರ್ತಾರೆ, ಇದ್ರಾಗೆ ಹಾಲು ಹಾಕ್ತಾರೆ, ಇದ್ರಾಗೆ ಹೋಳು ಬರ್ತದೆ. ಇಲ್ಲಿ ಒಂದು ಪೈಪ್ ಹಾಕಿರ್ತಾರೆ, ಇಲ್ಲಿ ಒಂದು. ಆಮ್ಯಾಗ ನಾವಿಲ್ಲಿ ಎರಡು ಹೊಲಿಗೆ ಹಾಕಿದ್ರೆ ಸ್ಟಿಚ್ ಮಾಡಿ, ಸರ್ ಇದು ಬ್ಯಾಂಡೇಜ್ ಮಾಡಿ ನೋಡ್ರಿ ಅಂತ ಸರ್ ಹತ್ರ ಹತ್ತು ಸಲ ತಲೆ ತಿಂತೀವಿ. ಕ್ಯಾನ್ಸರ್ ಹಾಸ್ಪಿಟಲ್ನ ಕೌದಿ ಹೊಲ್ದಂಗ್ ಹೊಲ್ದಿರ್ತಾರೆ ಇಲ್ಲಿಂದ ಇಲ್ಲಿವರೆಗೆ. ಒಬ್ರೊಬ್ರಿಗೆ ಇಷ್ಟಿಷ್ಟು ಗಡ್ಡಿ ತೆಗೆದಿರ್ತಾರೆ. ಅದೆಲ್ಲ ಹಂಗೆ ಎಕ್ಸಿಬಿಷನ್ ಅಲ್ಲಿ ಇಟ್ಟಾರೆ ನೋಡಿ. ನಿಜವಾದ ನರಕ ಇದೆ ಅದು. ಲಕ್ಷ ಅಲ್ಲ, ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಬದುಕೋದಿಲ್ಲ. ಹ್ಮ್ ಅದಕ್ಕೆ ಹೇಳ್ತಾರೆ ಕ್ಯಾನ್ಸರ್ ಅಂದ್ರೆ ಕ್ಯಾನ್ಸಲ್ ಅಂತ. ಹ್ಮ್ ಅಂತ ರೋಗ ಯಾಕ್ರಿ ತಗೋಬೇಕು?
ಯಾವುದೋ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿದೀವಿ. ಈ ಜನ್ಮದಲ್ಲಿ ಆರೋಗ್ಯವಂತನಾಗಿ ಬದುಕಿ ಮನುಷ್ಯತ್ವನ ಇಟ್ಕೊಂಡು ಉತ್ತಮ ಸಮಾಜಕ್ಕೆ ನನ್ನದಾದ ಕೊಡುಗೆಯನ್ನು ಕೊಡುವಂತ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಬೇಕಾದ್ರೆ ಇವತ್ತು ಹೇಳಿದ ಎಲ್ಲಾ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು, ಎಲ್ಲರೂ ಅನುಸರಿಸಬೇಕು, ಆರೋಗ್ಯವಂತರಾಗಬೇಕು. ಇದು ನಮ್ಮ ಸರ್ಕಾರದ ಮತ್ತು ನಮ್ಮ ಇಲಾಖೆಗಳ, ಅದು ಆರೋಗ್ಯ ಇಲಾಖೆ ಇರಲಿ, ಶಿಕ್ಷಣ ಇಲಾಖೆ ಇರಲಿ ಅಥವಾ ಪೊಲೀಸ್ ಇಲಾಖೆಯ ಮೂಲ ಉದ್ದೇಶ ಆಗಿದೆ ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ಹೇಳುತ್ತಾ, ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ಆ, ಹೊಸಕೇರಿ ಸಾಹೇಬರು ಬಹಳ ಸಪೋರ್ಟ್ ಮಾಡಿದ್ದಾರೆ. ನಿಜಕ್ಕೂ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರು ನಮ್ಮ ಜೊತೆಗಿದ್ದಾರೆ. ಅದ್ರ ಜೊತೆಗೆ ಯಾವಾಗಲೂ ಕೂಡ ಮಾವಿನಕಟ್ಟಿ ಸರ್ ಲಾಸ್ಟ್ ಟೈಮ್ ಎಕ್ಸಿಬಿಷನ್ ಕೂಡ ಬಂದಿದ್ರು, ಬೇರೆ ಬೇರೆ ಕಾರ್ಯಕ್ರಮಕ್ಕೂ ಬಂದಿದ್ರು. ಹಾಗಾಗಿ ಯಾವಾಗಲೂ ಎಲ್ಲ ಇಲಾಖೆಗಳು ನಮ್ಮ ಜೊತೆಗಿರೋದ್ರಿಂದ ನಮ್ಮ ಸಂಸ್ಥೆಯಿಂದ ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.